ಬೆಂಗಳೂರಿನ ಭೂಗತ ಲೋಕಕ್ಕೆ ಕೊತ್ವಾಲಾದ್ರೆ ಭೀಮಾ ತೀರಕ್ಕೆ chandappa harijana. ಹೀಗೆ ಕರ್ನಾಟಕದ ಉತ್ತರ ದಕ್ಷಿಣ ಅಂತ ಎರಡೂ ಕಡೆ ರೌಡಿಸಂ ಹಂತಕರ ಸದ್ದು ದೊಡ್ಡದಾಗಿ ಕೇಳಿ ಬಂದಿತ್ತು. ಅದರಲ್ಲೂ ಹಂತಕರು ಅಂದ ತಕ್ಷಣ ದಿಢೀರಂತ ನೆನಪಾಗೋದೇ ಭೀಮಾ ತೀರ. ಈ ಭೀಮಾ ತೀರದಲ್ಲಿ ಅದೆಷ್ಟು ಜನರ ಕೊಲೆಯಾಗಿದೆಯೋ, ಅದೆಷ್ಟು ರಕ್ತ ಹರಿದಿದೆಯೋ ಆ ನದಿಗೆ, ಆ ನದಿ ತೀರದ ಊರುಗಳಿಗೆ ಮಾತ್ರ ಗೊತ್ತು. ಅಲ್ಲಿ ನಟೋರಿಯಸ್ ಆಗಿದ್ದವನು, ಹೆಚ್ಚು ಹೆಸರು ಕೇಳಿ ಬಂದಿದ್ದು chandappa harijana. ಇದೀಗ ಚಂದಪ್ಪ ಹರಿಜನನ ನಂಟಿನಲ್ಲೇ ಬೆಳೆದ ಮಹಾನ್ ರಕ್ತಾಸುರ ನಟೋರಿಯಸ್ ಹಂತಕ bhagappa harijan ಭೀಕರವಾಗಿ ಕೊಲೆಯಾಗಿದ್ದಾನೆ. bhagappa harijan Vijayapura ಹಾಗೂ ಕಲಬುರಗಿ ಜಿಲ್ಲೆಗಳಲ್ಲಿ ಕ್ರಿಮಿನಲ್ ಲೋಕದ ದೊರೆಯಾಗಿ ಮೆರಿತಾ ಇದ್ದ. ಒಂದು ಕಾಲದಲ್ಲಿ ರಕ್ತ ಚರಿತ್ರೆಯನ್ನೇ ಸೃಷ್ಟಿ ಮಾಡಿದ್ದ ಚಂದಪ್ಪನ ಪಟ್ಟ ಶಿಷ್ಯ. ಚಂದಪ್ಪನ ಯುಗಾಂತ್ಯವಾದರೂ ಬಾಗಪ್ಪ ದರ್ಬಾರ್ ನಿಂತಿರಲಿಲ್ಲ. ಸುತ್ತಮುತ್ತಲು ಹುಡುಗರು, ಹತ್ತಾರು ಕಾರುಗಳು. ಬಾಗಪ್ಪ ಎಲ್ಲೇ ಹೊರಟರು ಸಿನಿಮಾದಲ್ಲಿ ರೌಡಿ ಹಿಂದೆ ಇರೋ ಚೇಲಾಗಳಂತೆ ಇವನ ಮೆರೆದಾಟ ಇತ್ತು. ಒಂದು ಬಾರಿ ಸಾವಿನ ದವಡೆಯಿಂದ ಪಾರಾಗಿ ಬಂದವ ಈ ಬಾರಿ ಹಾದಿ ಬೀದಿ ಹೆಣವಾಗಿದ್ದಾನೆ. ಕೆಲ ದಿನಗಳಿಂದ ತಣ್ಣಗಾಗಿದ್ದ ಭೀಮಾ ತೀರದಲ್ಲಿ ಮತ್ತೆ ರಕ್ತದೋಕುಳಿ ಶುರುವಾಗಿದೆ. ಊರನ್ನೇ ನಡುಗಿಸಿದ್ದ ಬಾಗಪ್ಪ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಿದ್ದ. ವಿಜಯಪುರದ ರೇಡಿಯೋ ಕೇಂದ್ರದ ಬಳಿ ಅಡ್ಡ ಹಾಕಿದ ಹಂತಕರು ಮನಬಂದಂತೆ ಕೊಚ್ಚಿದ್ದಾರೆ. ಅದೆಂತ ಸಿಟ್ಟಿತ್ತೇನೋ, ಅದೆಷ್ಟು ದಿನದ ದ್ವೇಷವಿತ್ತೋ ಗೊತ್ತಿಲ್ಲ. ಮುಖ ಮೋತಿ ಎನ್ನದೇ ಇಡೀ ದೇಹವನ್ನ ಕೊಚ್ಚಿ ಕೆಡವಿದ್ದಾರೆ. ಈ ಮೂಲಕ ಭೀಮಾ ತೀರದ ಹಂತಕ, ಡೆಡ್ಲಿ ರೌಡಿ ಶೀಟರ್, ಕುಖ್ಯಾತ ನಟೋರಿಯಸ್ ಎನಿಸಿಕೊಂಡಿದ್ದವನ ಯುಗಾಂತ್ಯವಾಗಿದೆ. ಯಾರು ಈ bhagappa harijana? ಆತನ ರಕ್ತ ಚರಿತ್ರೆ ಏನು ಅಂತ ನೋಡೋದಾದ್ರೆ, ಮೂಲತಃ bhagappa harijana ವಿಜಯಪುರ ಜಿಲ್ಲೆಯ ಅಲಮೇಲ ತಾಲೂಕಿನ ಬ್ಯಾಡಗಿಹಾಳ ಗ್ರಾಮದವನು. ಮೊದಲಿನಿಂದಲೂ ಭೀಮಾ ತೀರದ ಹಂತಕ ಚಂದಪ್ಪ ಹರಿಜನನ ನಂಟಿನಲ್ಲೇ ಬೆಳೆದಿದ್ದ. ಈತನ ಮೇಲೆ ಹತ್ತಾರು ಕೇಸ್ಗಳಿವೆ. ಚಂದಪ್ಪ ಸಹೋದರ ಬಸವರಾಜನ ಕೊಲೆಯಲ್ಲಿ ಭಾಗಿಯಾಗಿದ್ದ ಬಾಗಪ್ಪ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಚಡಚಣ ಠಾಣೆ ವ್ಯಾಪ್ತಿಯಲ್ಲಿ ಕೊಲೆಯೊಂದು ನಡೆದಿತ್ತು. ಇದರಲ್ಲಿ ಈತನದ್ದೇ ಕೈವಾಡ ಇತ್ತು ಅನ್ನೋ ಆರೋಪ ಇತ್ತು. ನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆಳಂದ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಜೋಡಿ ಕೊಲೆಯಲ್ಲೂ ಈತನ ಹೆಸರಿತ್ತು. ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಲಮೇಲ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಕೊಲೆಯಲ್ಲೂ ಬಾಗಪ್ಪನ ಕೈವಾಡ ಇತ್ತು. ಅಷ್ಟೇ ಅಲ್ಲ, ಎರಡು ಸಾವಿರದ ಒಂದರಲ್ಲಿ ಅಲಮೇಲ ಠಾಣಾ ವ್ಯಾಪ್ತಿಯಲ್ಲೇ ಸಾಕ್ಷಿಗಳ ಮೇಲೆ ಗುಂಡು ಹಾರಿಸಿದ್ರು. ಇದರ ಹಿಂದೆಯೂ ಈತನದ್ದೇ ಕೈವಾಡ ಇತ್ತಂತೆ. ಎರಡು ಸಾವಿರದ ಮೂರರಲ್ಲಿ ನಡೆದ ನಾಲ್ವರ ಕೊಲೆ ಪ್ರಕರಣದಲ್ಲೂ ಭಾಗಿಯಾಗಿದ್ದ ಬಾಗಪ್ಪ ಎರಡು ಸಾವಿರದ ಇಪ್ಪತ್ತರಲ್ಲಿ ಚಿನ್ನದ ವ್ಯಾಪಾರಿಗೆ ಕೋಟಿ ಕೋಟಿ ರೂಪಾಯಿ ಬೆದರಿಕೆ ಹಾಕಿದ್ರು ಅಂತ ಕೇಸ್ ದಾಖಲಾಗಿತ್ತು. ಚಂದಪ್ಪನ ನಂಟಿನಲ್ಲೇ ಅವನ ಶಿಷ್ಯನಾಗಿ ಬೆಳೆದ್ರು ಈ ಬಾಗಪ್ಪ ಚಂದಪ್ಪನ ಕುಟುಂಬವನ್ನೇ ಎದುರಾಕೊಂಡಿದ್ದ. ನನ್ ಯಾರ ಸುದ್ದಿಗೂ ಹೋಗಲ್ಲ, ನನ್ ಸುದ್ದಿಗೆ ಬಂದ್ರೆ ಜೀವಂತ ಬಿಡಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದ. ಈಗ ಬೀದಿ ಹೆಣವಾಗಿದ್ದಾನೆ.
ಈಗ ಬಾಗಪ್ಪನ ಹತ್ಯೆಗೆ ಪಿಂಟ್ಯ ಅನ್ನೋನ ವಿರುದ್ಧ ದೊಡ್ಡ ಆರೋಪ ಕೇಳಿಬಂದಿದೆ. ಸ್ವತಃ ಬಾಗಪ್ಪನ ಮಗಳೇ ಈ ಆರೋಪ ಮಾಡಿದ್ದಾಳೆ. ಹಾಗಾದ್ರೆ ಈ ಪಿಂಟ್ಯ ಯಾರು ಅನ್ನೋದನ್ನ ನೋಡೋದಾದ್ರೆ, ಇತ್ತೀಚೆಗೆ ಬಾಗಪ್ಪನ ದೂರದ ಸಂಬಂಧಿ ರವಿ ಎಂಬಾತನ ಕೊಲೆಯಾಗಿತ್ತು. ಬೈಕ್ನಲ್ಲಿ ಹೋಗ್ತಾ ಇದ್ದವನಿಗೆ ಕಾರಿನಲ್ಲಿ ಬಂದು ಆಕ್ಸಿಡೆಂಟ್ ಮಾಡಿದ ಹಂತಕರು ದೂರ ಎಳ್ಕೊಂಡೋಗಿ ಹೀನಾಯವಾಗಿ ಹತ್ಯೆ ಮಾಡಿದ್ರು. ಈ ಕೊಲೆಯ ಹಿಂದೆ bhagappa harijana ಇದ್ದಾನೆ ಅಂತ ರವಿ ಸಹೋದರ ಪಿಂಟ್ಯಾನಿಗೆ ಅನುಮಾನವಿತ್ತು. ಹೀಗಾಗಿ ಬಾಗಪ್ಪ ಹರಿಜನನನ್ನ ಮುಗಿಸೋದಕ್ಕೆ ಸ್ಕೆಚ್ ಹಾಕಿದ್ನಂತೆ. ನಮ್ಮಣ್ಣನನ್ನ ಕೊಂದವನನ್ನ ಬಿಡೋದಿಲ್ಲ ಅಂತ ಎಲ್ಲಾ ಕಡೆ ಹೇಳ್ಕೊಂಡ್ ಬಂದಿದ್ದ. ಈಗ bhagappa harijana ಕೊಲೆಯಾಗ್ತಾ ಇದ್ದಂತೆ ತನ್ನ ವಾಟ್ಸಪ್ ಸ್ಟೇಟಸ್ನಲ್ಲಿ ನಮ್ಮ ಅಣ್ಣನ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತಾನು ಬರ್ಕೊಂಡಿದ್ದಾನೆ. ಇದರಿಂದಲೇ ಪಿಂಟ್ಯಾನೇ ಆರೋಪಿ ಅಂತ ಬಾಗಪ್ಪ ಹರಿಜನನ ಮಗಳು ಹೇಳ್ತಿದ್ದಾಳೆ.
ಅವನ ಮ್ಯಾಗ ಡೌಟ್ ಐತ್ರಿ. ಅವ ಅವ್ರ ತ- ಅಣ್ಣ ಸತ್ತು ಎಂಟು ತಿಂಗಳಾಯಿತು. ಎಂಟು ತಿಂಗಳ ಆದ ನಂತರ ತೇಟಸ್ ಇಟ್ಟಾನ ಅವ್ರ ಅಣ್ಣನ ಫೋಟೋ. ಅವ್ರ ಅಣ್ಣಾಗ ಆತ್ಮಕ್ಕೆ ಶಾಂತಿ ಸಿಕ್ತಂದು ಈ ಇಷ್ಟ್ ದಿನ ಇಲ್ಲಾರ ಕಾರಣ ಇವತ್ತು ಯಾಕ ಹೇಳ್ದನು, ಅವಾಗೇ ಬಿಡ್ಬೇಕು. ನಮ್ಮಪ್ಪ ಸಹಾಯ ಕಾರಣಕ್ಕ ಅವ ಇಟ್ಟ ತೇಟಸ್ಕ ಅವ ಹೇಳ್ಯಾನತ್ತಂದ್ರ ನನಗ ಅವನ ಮ್ಯಾಗ ಡೌಟ. ಅವನಿಗೆ ಹಿಡೀರಿ, ಅವ್ನಿಗೆ ಹಿಡ್ದಳಗ ಅವನಿಂದ ಯಾರ್ಯಾರು ಅದಾರ ಅವ್ರಿಗೆ ನೀವು ಹುಡುಕ್ರಿ. ಅವರಿಂದ ಏನಾಗೈತೆ ಅನ್ನೋದು ಗೊತ್ತಿಲ್ಲ. ಅವ್ರ ಅಣ್ಣ ಒಬ್ಬ ವಕೀಲಿದ್ದ, ಅವ ಆಕ್ಸಿಡೆಂಟ್ ಆಗಿ ತೀರ್ಕೋನ. ಅವನಿಗೆ ಏನಾಗಿ ಸಮಸ್ಯೆ ಗೊತ್ತೇ ಇಲ್ಲ. ಅವ ಏನು ಇವರಿಂದ ಆಗೈತೆ ಹೆಂಗಾಗೈತೆ ಅಂತ ಗೊತ್ತಿಲ್ಲ. ಆದ್ರೆ ಅವ ಹೇಳಿದ ಪ್ರಕಾರ ನಮ್ಮ ಅಪ್ಪಗ ಇದು ಆಗೈತೆ ಅಂತೇಳಿ ಅವ ಹೇಳ್ಯಾನಂತಂದ್ರ ಅವ ತೇಟಾಸ್ ಇಟ್ಟಿದ್ದಕ್ಕ ನನಗ ಡೌಟ್ ಪಟ್ಟೈತಿ. ಅವನಿಗೆ ಅವನಿಗೆ ಹಿಡಿಬೇಕು, ನೀವು ತರಬೇಕು, ತಂದು ಇನ್ಕ್ವೈರಿ ಮಾಡ್ಬೇಕು ನೀವು.
ಈ ಆರೋಪ ಬರ್ತಾ ಇದ್ದಂತೆ ಪಿಂಟ್ಯ ಎಸ್ಕೇಪ್ ಆಗಿದ್ದಾನೆ. ಭೀಮಾ ತೀರ ರಕ್ತ ಚರಿತ್ರೆಯಲ್ಲಿ ಕೇಳಿಬರುವ ಹೆಸರುಗಳಲ್ಲಿ bhagappa harijana ಹೆಸರು ಪ್ರಮುಖವಾಗಿರ್ತಿತ್ತು. ಒಂದು ಬಾರಿ ನಾಲ್ಕು ಗುಂಡು ತಗಲಿದ್ರೂ ಆತ ಅದೃಷ್ಟವಶಾತ್ ಪಾರಾಗಿದ್ದವ ಈಗ ಹೆಣವಾಗಿದ್ದಾನೆ.